RCB versus Mumbai Indians. ನಮ್ಮ ವಿರಾಟ್ ಕೊಹ್ಲಿ ವರ್ಸಸ್ ಹಿಟ್ಮ್ಯಾನ್ ರೋಹಿತ್ ಶರ್ಮಾ. ನೋಡಿ, ಯೂಶಲಿ IPL ಅಲ್ಲಿ ಯಾವ ಟೀಮ್ಗೆ ಎಷ್ಟು ಕ್ರೇಜ್ ಇದೆಯೋ ಗೊತ್ತಿಲ್ಲ. ಎಷ್ಟೇ ಮ್ಯಾಚ್ ಸೋಲ್ತಾ ಇದ್ರು ಹೆಮ್ಮೆಯಿಂದ ಸಪೋರ್ಟ್ ಮಾಡ್ತಾ ಕ್ರೇಜ್ ವಿಷಯದಲ್ಲಿ RCB fans ನಾವು ಯಾವತ್ತೂ ಕಮ್ಮಿ ಮಾಡಲ್ಲ. ಪ್ರಪಂಚದ ಟಾಪ್ 5 ಸ್ಪೋರ್ಟ್ಸ್ ಕ್ಲಬ್ ಲಿಸ್ಟಲ್ಲಿ ನಮ್ಮ RCBಗೆ ಮಾತ್ರ ಪ್ಲೇಸ್ ಸಿಕ್ಕಿದೆ ಅಂತಂದ್ರೆ ಅವರು ದೊಡ್ಡದಾಗಿ ಏನಾದ್ರು ಮಾಡಿರ್ಲೇಬೇಕಲ್ವಾ? ಇವತ್ತಿನ RCB ಮತ್ತೆ ಮುಂಬೈ ಮ್ಯಾಚ್ ಅದಕ್ಕೆ ಉದಾಹರಣೆ. ಕೊಹ್ಲಿ, ಪಟಿದಾರ್, ಜಿತೇಶ್ ಶರ್ಮಾ ಎಲ್ಲ ಸಖತ್ತಾಗಿ ಬ್ಯಾಟಿಂಗ್ ಆಡಿ ಒಳ್ಳೆ ಟೋಟಲ್ನ ಕೊಟ್ಟರು. ಬೌಲಿಂಗ್ ಅಲ್ಲೂ 10 ಓವರ್ಸ್ ಸಖತ್ತಾಗಿತ್ತು. ಆದ್ರೆ ಸೆಕೆಂಡ್ 10 ಓವರ್ಸ್ ಅಂತೂ ಹಾರ್ದಿಕ್ ಪಾಂಡ್ಯ ಮತ್ತೆ ತಿಲಕ್ ವರ್ಮಾ ಆಡಿದ್ ನೋಡಿದ್ರೆ ಹೋಯ್ತು ಮ್ಯಾಚ್ ಅನ್ನೋಷ್ಟು ಆಡಿದ್ರು. ಬಟ್ ಫೈನಲಿ RCB win ಆದ್ರು. RCB match ಅಂದ್ರೆ ಕ್ರೇಜ್ ಇದ್ದೇ ಇರುತ್ತೆ. ಆಬ್ವಿಯಸ್ಲಿ ಇಂಡಿಯನ್ ಕ್ರಿಕೆಟಲ್ಲಿ ಎರಡು ದೊಡ್ಡ ಹೆಸರು ವಿರಾಟ್ ಮತ್ತೆ ರೋಹಿತ್. ಇವರಿಬ್ರು ಆಡ್ತಾ ಇರೋ ಮ್ಯಾಚ್ ಅಂದ್ರೆ ಅಷ್ಟು ಮಾತ್ರ ಗೂಸ್ ಬಂಪ್ಸ್ ಇದ್ದೇ ಇರುತ್ತೆ. ಆದರೆ IPL ಹಿಸ್ಟ್ರಿಲಿ CSK MI ಮ್ಯಾಚ್ನ ಎಲ್ ಕ್ಲಾಸಿಕೋ ಮಣ್ಣು ಇದು ಅಂತ ಎಲ್ಲ ಹೇಳ್ತಾರೆ. ಆದರೆ CSK versus RCB match ಕೊಡೋಷ್ಟು ಕಿಕ್ಕು ಯಾವುದೇ IPL match ಸಹ ಕೊಡಲ್ಲ. RCB fans ಎಲ್ಲ ಯಾವ ಮ್ಯಾಚ್ ಹೆಂಗನ ಆಗಲಿ CSK ಮೇಲೆ ಗೆಲ್ಬೇಕಪ್ಪ ಅಂತ ಅನ್ಕೊಳ್ತಾರೆ. ಅದೇ ರೀತಿ CSK fans ಎಲ್ಲ RCB ಮೇಲೆ ಗೆಲ್ಬೇಕು ಅನ್ಕೊಳ್ತಾರೆ. ಜಾಸ್ತಿ ಮಾತಾಡಿದ್ರೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ಗೆ ಹೆಂಗೆ ಜೋಶ್ ಇರುತ್ತೋ ಅದೇ ರೀತಿ RCB CSK ಮ್ಯಾಚ್ಗೂ ಇರುತ್ತೆ. ಇದಕ್ಕೆ ಮುಖ್ಯ ಕಾರಣ ಕೊಹ್ಲಿ ಮತ್ತು ಧೋನಿ ಅಲ್ವಾ? ಅಲ್ಲ, ಅದೊಂದೇ ರೀಸನ್ ಅಲ್ವೇ ಅಲ್ಲ. ಮೊದಲಿಂದನೂ ಕೆಲವು ವಿಷಯದಲ್ಲಿ ನಮ್ಮ ಕರ್ನಾಟಕ ಮತ್ತು ತಮಿಳ್ನಾಡಿಗೂ ಒಂಥರ ಅವಿನಾಭಾವ ಸಂಬಂಧ. ಸೊ ಕಾವೇರಿ ನೀರು, IPL match, royalty ಏನೇ ಇದ್ರೂ ಎಲ್ಲದರಲ್ಲೂ ನಾವು ಹಾಗೇನೆ. ಆ ಕ್ರೇಜ್ನ ಬೀಟ್ ಮಾಡೋದಕ್ಕೆ ಯಾವ ಮ್ಯಾಚಿಂದನೂ ಆಗಲ್ಲ. ಆದರೂ MI ಜೊತೆ ಮ್ಯಾಚ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಂದರೆ ಇಂಡಿಯನ್ ಕ್ರಿಕೆಟಲ್ಲಿ ಫೇಮಸ್ ಪರ್ಸನಾಲಿಟೀಸು ಈ ಎರಡು ಟೀಮ್ನ ರೆಪ್ರೆಸೆಂಟ್ ಮಾಡ್ತಿದ್ದಾರೆ. ಇವತ್ತಿನ ಮ್ಯಾಚ್ಗೂ ಮುಂಚೆ RCB ಮತ್ತು MI 34 time matches ಆಡಿದ್ದಾರೆ. ಅಂದರೆ ಟೋಟಲ್ ಆಗಿ MI 20 ಗೆದ್ದಿದ್ರೆ RCB 14 ಗೆದ್ದಿದೆ. ವಾಂಖೇಡೆ ಸ್ಟೇಡಿಯಮಲ್ಲಿ ಇದುವರೆಗೂ 11 ಮ್ಯಾಚಸ್ ಆಡಿದ್ರು. ಅದರಲ್ಲಿ MI 8 ಗೆದ್ದಿದ್ರೆ RCB 3 ಗೆದ್ದಿದ್ರು. ಚಿನ್ನಸ್ವಾಮಿಯಲ್ಲಿ 11 ಮ್ಯಾಚ್ ಆಡಿದರೆ 8 MI ಗೆದ್ದಿದ್ರು, RCB 3 ಗೆದ್ದಿದ್ರು. ನ್ಯೂಟ್ರಲ್ ವೆನ್ಯೂಸಲ್ಲಿ ಟೋಟಲ್ 11 ಮ್ಯಾಚ್ ಆಡಿದರೆ MI 3 ಗೆದ್ದಿದ್ರೆ RCB 8 match ಗೆದ್ದಿದ್ರು. ಎಲ್ಲ IPL ಟೀಮ್ಸ್ಗೂ ಅವ್ರವ್ರ ಹೋಮ್ ಗ್ರೌಂಡ್ ಅವ್ರಿಗೆ ಫೇವ್ರೇಟ್ ಆಗಿ ಮ್ಯಾಚಸ್ ಗೆಲ್ಲೋದಕ್ಕೆ ಈಸಿ ಆಗಿದ್ದರೆ ಆಬ್ವಿಯಸ್ಲಿ RCBಗೆ ಯಾವಾಗೂ ಹಾಗೆ ಬಿಗ್ಗೆಸ್ಟ್ ಸಪೋರ್ಟ್ ಇರುತ್ತೆ. ಆದರೆ ಸ್ಮಾಲ್ ಗ್ರೌಂಡ್ ಇರುತ್ತೆ, ಮ್ಯಾಚಸ್ಸು ಹಂಗೆ ಸೋಲ್ತಾ ಇರ್ತೀವಿ. ಆದರೆ ಏನು ಮಾಡೋಕ್ಕಾಗಲ್ಲ, RCBಗೆ ಸಪೋರ್ಟ್ ಮಾಡ್ತಾನೆ ಇರ್ತೀವಿ. ನೋಡಿ, ಹಳೆ ಸ್ಟಾಟ್ಸಲ್ಲೂ ಸಹ ನ್ಯೂಟ್ರಲ್ ವೆನ್ಯೂಸಲ್ಲಿ RCB ಗೆದ್ದಷ್ಟು ಮ್ಯಾಚು MI ಗೆದ್ದಿಲ್ಲ. RCB ಮತ್ತು MI ಮ್ಯಾಚಸಲ್ಲಿ ವಿರಾಟ್ ಕೊಹ್ಲಿ ಇದುವರೆಗೂ 695 ರನ್ ಮಾಡಿದರೆ AB de Villiers 634 run ಮಾಡಿದ್ದಾರೆ. ಇನ್ನು MI ಟೀಮಿಂದ ಪೋಲಾರ್ಡು 539 ರನ್ ಮಾಡಿದ್ದಾರೆ. ಹೈಯೆಸ್ಟ್ ವಿಕೆಟ್ ಟೇಕರ್ಸ್ ಬಂದ್ಬಿಟ್ಟು ಯುಜುವೇಂದ್ರ ಚಹಲ್ ಅವ್ರು 24 ವಿಕೆಟ್ ತೊಗೊಂಡಿದ್ದಾರೆ. ಹಾಗೆಯೇ ಜಸ್ಪ್ರೀತ್ ಬುಮ್ರಾನು ಸಹ 24 ವಿಕೆಟ್ ತೊಗೊಂಡಿದ್ದಾರೆ. ಹೈಯೆಸ್ಟ್ ಟೀಮ್ ಟೋಟಲ್ಸ್ನ ನೋಡೋದಾದರೆ RCB 239 run ಹೊಡೆದಿದೆ. ಹಾಗೆ ಲೋಯೆಸ್ಟ್ ಟೋಟಲ್ಲು MI ಮೇಲೆ ನೋಡೋದಾದರೆ 122ಗೆ ಆಲ್ಔಟ್ ಆಗಿದ್ದಾರೆ. ಹಾಗೆ MI 213 highest ಹೊಡೆದಿದ್ರೆ ಲೋಯೆಸ್ಟ್ ಸ್ಕೋರ್ ಬಂದ್ಬಿಟ್ಟು 111 ರನ್ ಹೊಡೆದಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಈ ಥರ ಇನ್ಫಾರ್ಮೇಟಿವ್ ವಿಡಿಯೋಸ್ ಮಿಸ್ ಮಾಡ್ಕೊಳ್ಬಾರ್ದು ಅಂತಂದರೆ ನೋಟಿಫಿಕೇಶನ್ ಬೆಲ್ನ ಆನ್ ಮಾಡಿ ಇಟ್ಕೊಳ್ಳಿ.